ನಿಮ್ಮ ಮುಂದೆ ತಂದಿರ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ನಮ್ಮ ಹೊಲದಲ್ಲಿ ಮೆಕ್ಕೆಜೋಳನ ಜಿನ್ನಿಗೆ ಹಾಕಿಸ್ತಾ ಇದ್ದರು. ಅದು ಅಲ್ಲಿ ಯಾವ ರೀತಿ ಕೆಲಸ ಮಾಡಿದರು, ರೈತರ ಕಷ್ಟ ಹೇಗಿರುತ್ತೆ, ಹೇಗೆಲ್ಲ ಇದೆ ಎಂಬುದರ ಬಗ್ಗೆ ನಿಮ್ಮ ಮುಂದೆ ತಗೊಂಬರಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ರೈತರ ಕಷ್ಟದ ಬಗ್ಗೆ ತಿಳಿಯಿರಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ welcome to my channel. ನೋಡಿ, ಇದು ಈ ಜಿನ್ನ ಬಂದು ಮೆಕ್ಕೆಜೋಳ ಹಾಕೋ ಜಿನ್ನ, ಕಾರ್ನ್ಫ್ಲೋರ್ ಅಂತಾರಲ್ವ ಇಂಗ್ಲೀಷಲ್ಲಿ, ಮೆಕ್ಕೆಜೋಳ ಹಾಕೋ ಜಿನ್ನ ಇದು. ಇದನ್ನು ಕರೆಕ್ಟಾಗಿ ಸೆಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಗಾಳಿ ಯಾವ ಕಡೆ ಇದೆಯೋ ಆ ಕಡೆ ಅದು ವೇಸ್ಟ್ ಬರೋದೆಲ್ಲ ಹೋಗೋ ಥರ ಇದನ್ನು ಕುಂದು ಇದು ಮಾಡಿ ಸೆಟ್ ಮಾಡಬೇಕಾಗುತ್ತೆ ಜಿನ್ನನ. ಈ ಜಿನ್ನ ಹಾಕಕ್ಕೆ ಬಂದು ಹತ್ತು ಜನ ಆಳುಗಳು ಬಂದಿದ್ದರು. ಹತ್ತು ಜನ ಬಂದಿದ್ದರು ನಮ್ಮ ಹೊಲಕ್ಕೆ. ಒಬ್ಬರಿಗೆ ಐದುನೂರು ರೂಪಾಯಿ ಕೂಲಿ ಅಂತೆ. ಒಟ್ಟು ಪೂರ್ತಿಯಾಗಿ ಹಾಕಿಕೊಟ್ಬಿಟ್ಟು ಹೋಗಬೇಕು. ಆ ಥರ ಒಬ್ಬರಿಗೆ ಐದುನೂರಂತೆ ಹತ್ತು ಜನ ಬಂದಿದ್ದರು. ನೋಡಿ, ಎಲ್ಲ ಎಲ್ಲ ಸೇರಿಬಿಟ್ಟು ಈ ಥರ ಹಾಕಿದರು. ಮತ್ತು ಹೆಣ್ಮಕ್ಳು ಬಂದು ಎಲ್ಲ ಪುಟ್ಟಿ ತುಂಬ್ತಾರೆ ಮೆಕ್ಕೆತೆನೆನ. ತೆನೆ ತೊಗೊಂಡು ಹೋಗಿ ಅಲ್ಲಿ ಕೊಡ್ತಾರೆ. ಅಲ್ಲಿ ಅಲ್ಲೊಬ್ಬರು ಮೇಲೆ ಒಬ್ಬ ಒಬ್ಬರು ನಿಂತಿರ್ತಾರೆ, ಅವರು ಅದನ್ನು ಒಳಗೆ ಹಾಕ್ತಾರೆ. ಆ ಕಾಳು ತಂದು ಹಾಕೋರು ಬೇರೆ ಇರ್ತಾರೆ. ಮತ್ತು ಹೆಣ್ಮಕ್ಳು ಈಸಿಯಾಗಿರ್ತಕ್ಕಂಥ ಕೆಲಸಗಳನ್ನ ಹೆಣ್ಮಕ್ಳು ಮಾಡ್ತಾರೆ, ಸ್ವಲ್ಪ ಕಷ್ಟ ಇರ್ತಕ್ಕಂಥ ಕೆಲಸನ ಗಂಡು ಮಕ್ಳು ಮಾಡ್ತಾರೆ. ಇಲ್ಲಿ ನೋಡಿ, ಈ ಥರ ಗಾಳಿ ಯಾವ ಕಡೆ ಇರುತ್ತೋ ಆ ಕಡೆ ವೇಸ್ಟ್ ಇರ್ತಕ್ಕಂಥದ್ದು ಹೋಗುತ್ತೆ. ನೋಡಿ, ಈ ಥರ ಇಲ್ಲಿ ಬರ್ ಕೆಲವೊಂದೊಂದು ತೆನೆ ಒಳಗೆ ಕಾಳು ಉಳ್ಕೊಂಬಿಟ್ಟಿರುತ್ತೆ, ಅದನ್ನು ಆರಿಸೋದಕ್ಕೆ ಇಬ್ಬರು ನಿಂತಿದ್ದಾರೆ ಇಲ್ಲಿ ಹೆಣ್ಮಕ್ಳು. ಇಲ್ಲಿ ನೋಡಿ, ಕಾಳು ಯಾವ ಥರ ಬರ್ತಾ ಇದೆ, ಮೆಕ್ಕೆಜೋಳ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಈ ಥರ ಒಂದೆರಡು ಮೂರು ಬಕೆಟ್ ಇಟ್ಕೊಂಡ್ಬಿಟ್ಟು ಅದನ್ನು ಇಬ್ಬರು ಇರ್ತಾರೆ, ಇಬ್ಬರು ಹಾಕ್ಬಿಟ್ಟು ರಾಶಿಗೆ ಹಾಕ್ಬಿಟ್ಟು ಬರ್ತಾರೆ. ಇವರು ನಮ್ಮ ಯಜಮಾನ್ರು ನೋಡ್ತಾ ಇದ್ದಾರೆ. ನೋಡ್ರಿ, ಇಲ್ಲೆಲ್ಲ ಎಷ್ಟು ಜನ ಇದ್ದಾರೆ. ಎಲ್ಲ ಒಟ್ಟು ಹತ್ತು ಜನ ಬಂದಿದ್ದರು. ಇಷ್ಟು ಕಷ್ಟಪಟ್ಟು ರೈತ ಕೆಲಸ ಮಾಡಿದ್ರೇ ದೇಶ, ನಾವು ದೇಶದಲ್ಲಿರ್ತಕ್ಕಂಥ ನಾವೆಲ್ಲರೂ ಹೊಟ್ಟೆ ತುಂಬ ಊಟ ಮಾಡೋದಕ್ಕೆ ಸಾಧ್ಯ, ಹಾಗೆ ನಮ್ಮ ಇಚ್ಛೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು. ನೋಡಿ, ಹೆಣ್ಮಕ್ಳು ಕೂಡ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ರೈತರು ಯಾವತ್ತಿಗೂ ಸ್ವಾರ್ಥಿಗಳಾಗಿರೋದಿಲ್ಲ, ನಿಸ್ವಾರ್ಥಿಗಳಾಗಿರ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಬೆಳೆದಿದ್ದನ್ನೆಲ್ಲ ತಾವಷ್ಟೇ ತಗೊಳ್ಳೋದಿಲ್ಲ, ಅವರು ಎಲ್ಲರಿಗೂ ಹಂಚ್ತಾರೆ. ಇದು ನಮ್ಮ ಟ್ಯಾಕ್ಟರು, ನಮ್ಮ ಹೊಲ ಇದು. ನನ್ನ ಮಕ್ಕಳಿಬ್ಬರು ಅಲ್ಲಿ ಕೂತ್ಕೊಂಡು ಮರದ ಕೆಳಗೆ ಆರಾಮಾಗಿ ಕೂತಿದ್ದಾರೆ.
ನೋಡಿ ಎತ್ತುಗಳು. ಇವತ್ತು ರಾಶಿ ಮಾಡ್ತಾ ಇರೋದ್ರಿಂದ ನಾನು ಹೊಲಕ್ಕೆ ಪಾಯಸ, ಅನ್ನ, ಸಾಂಬಾರು ಮಾಡ್ಕೊಂಡು ಹೋಗಿದ್ದೆ ಕೆಲಸ ಮಾಡೋರಿಗೆ. ಅವ್ರು ಕೆಲಸ ಮಾಡೋಕ್ಕೆ ಬಂದಿದ್ರಲ್ವ, ಅವರಿಗೆ ಅಡುಗೆ ನಮ್ಮ ಮನೇಲೇ ನಾನೇ ಮಾಡ್ಕೊಂಡು ಹೋಗಿದ್ದೆ. ಗೋಧಿ ಪಾಯಸ, ಅನ್ನ, ಸಾಂಬಾರು ಮಾಡ್ಕೊಂಡು ಹೋಗಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ನೇಚರೆಲ್ಲ, ಸೂಪರಾಗಿದೆ. ಇದು ಈ ಟ್ಯಾಕ್ಟರ್ ಬಂದು ನಮ್ಮ ಮದುವೆಗೆ ಮುಂಚೆ ಮೂರು ವರ್ಷ ಮುಂಚೆ ತೊಗೊಂಡಿರೋ ಟ್ಯಾಕ್ಟರು. ಹಾಗಂದರೆ ಇದು ಇಪ್ಪತ್ತು ವರ್ಷದ ಟ್ಯಾಕ್ಟರ್ ಅದು. ನೋಡಿ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಅವರಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರೇ ನಾವೆಲ್ಲ ಹಾಯಾಗಿ ಊಟ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಮಷಿನ್ ಬಂದಿರೋದ್ರಿಂದ ಸ್ವಲ್ಪ ಕೆಲಸ ಈಸಿ ಅಂತ ಅನಿಸುತ್ತೆ. ಇನ್ನೂ ಒಂದು ಮಷಿನ್ ಇದೆ, ದೊಡ್ಡ ಮಷೀನು, ಅದು ಯಾಕೋ ಸರಿಯಾಗಿ ಕಾಳು ಬೀಳ್ತಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ವಾಪಸ್ ಕಳಿಸಿ ಇದನ್ನು ತ ಕರೆಸಿದ್ರು. ಈ ಥರ ಇದೆ ನೋಡಿ ನಮ್ಮ ಹೊಲ ಇದು, ನಮ್ಮ ನೇಚರು ಎಷ್ಟು ಚೆನ್ನಾಗಿದೆ. ಹೊಲದಲ್ಲಿ ಹೋಗ್ಬಿಟ್ರಂತೂ ಎಷ್ಟು ಖುಷಿ ಆಗುತ್ತೆ ಮನಸ್ಸಿಗೆ. ತಂಪಾದ ವಾತಾವರಣ, ಎಷ್ಟು ಬಿಸಿಲಿದ್ರೂ ಮರದ ಕೆಳಗೆ ಕುತ್ಕೊಂಡ್ಬಿಟ್ರೆ ತಣ್ಣಗಿರುತ್ತೆ. ಅದಕ್ಕೆ ನೋಡ್ರಿ ಇವರಿಬ್ಬರು ಎಷ್ಟು ಹಾಯಾಗಿ ಕುತ್ಕೊಂಡಿದ್ದಾರೆ. ಆಮೇಲೆ ಇದೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಅಂದರೆ ಒಂದು ತೆನೆನೂ ಬಿಡಲಾರ್ದಂಗೆಲ್ಲ ಹಾರಿಸ್ಬಿಟ್ಟು ಹಾಕ್ತಾರೆ. ಹಾಕಿ ನೋಡಿ ಈ ಥರ ಇದೆ. ಯೋಚನೆ ಮಾಡ್ತಿದ್ದಾರೆ ಯಾವ ರೀತಿ ಸೆಟ್ ಆಗುತ್ತೆ ಕೆಲಸ, ಏನು ಈಸಿಯಾಗಿ ಯಾವ ಥರ ಮಾಡ್ಬೋದು ಅಂತ ಹೇಳಿಬಿಟ್ಟು ಎಲ್ಲರೂ ಚರ್ಚೆ ಮಾಡ್ತಾಯಿದ್ರು. ಈ ಥರ ಇದೆ ನೋಡಿ ಇದು ನಮ್ಮ ಹೊಲ. ಇನ್ನೊಂದಿಷ್ಟಿತ್ತು, ಇದು ಒನ್ ಅವರ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅಂದರೆ ಇನ್ನೂ ಒಂದು ಗಂಟೆ ಒಳಗೆ ಎಲ್ಲ ಖಾಲಿ ಆಗುತ್ತೆ ಹಾಕೋದು ಅಂತ ಹೇಳ್ತಾಯಿದ್ರು. ಅದು ಮೆಕ್ಕೆಜೋಳ ರಾಶಿ. ನೋಡಿ ಎಷ್ಟು ಚೆನ್ನಾಗಿದೆ ಗುಡ್ಡ, ಮರ, ಕಾಡು. ನಮ್ಮ ಹೊಲ ಕಾಡಿನ ಪಕ್ಕದಲ್ಲೇ ಇರೋದ್ರಿಂದ ಚೆನ್ನಾಗಿದೆ, ಮಸ್ತ್ ಅನಿಸುತ್ತೆ ನೋಡೋದಕ್ಕಂತೂ ಚೆನ್ನಾಗಿ ಅನಿಸುತ್ತೆ. ಇನ್ನೂ ಮಳೆಗಾಲದಲ್ಲಿ ಅದು ಬೆಳೆ ಇಟ್ಟಾಗಂತೂ ಹಚ್ಚ ಹಸಿರಾಗಿ ಚೆಂದ ಇರುತ್ತೆ. ನೋಡಿ ಗುಡ್ಡ ಎಲ್ಲ ಎಷ್ಟು ಚೆನ್ನಾಗಿದೆ, ಮೋಡಗಳು, ಗುಡ್ಡ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ವಾತಾವರಣ ಎಲ್ಲ. ಇದು ರೈತರ ಜೀವನ ಅಂದರೆ ಅವರು ಎಷ್ಟು ಕಷ್ಟಪಡ್ತಾರೋ ಅಷ್ಟೇ ಸಂತೋಷವಾಗಿರ್ತಾರೆ, ಇದ್ದಿದ್ರಲ್ಲೇ ಸಂತೋಷವಾಗಿರ್ತಾರೆ ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ನಮ್ಮ ಮನೇಲಿ ನಾವಂತೂ ತುಂಬ ಖುಷಿಯಾಗಿದ್ದೀವಿ. ನಮ್ಮ ಯಜಮಾನ್ರು ರೈತ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ತುಂಬ ಖುಷಿ ಪಡ್ತೇನೆ. ಅಷ್ಟೇ ನಾನು ನೆಮ್ಮದಿಯಿಂದ ಇದ್ದೀನಿ ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೇಚರೆಲ್ಲ, ಸಖತ್ತಾಗಿದೆ ಇಲ್ಲಿ.
ನೋಡಿ, ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದಾರೆ.